ಜಮ್ಮು ಕಾಶ್ಮೀರಿನ ಪಹಲ್ಗಾಮ್ ಅಲ್ಲಿ ನಡೆದ ಆತಂಕ ಘಟನೆ ಹಿನ್ನೆಲೆಯಲ್ಲಿ ವಿವಿಧ ಸಂಘಟನೆಗಳು ವಿವಿಧ ರೀತಿಯಲ್ಲಿ ಪ್ರತಿಭಟನೆ ಮಾತನಾಡಿದ ಕೆಲವರು ಕ್ಯಾಂಡಲ್ ಮಾಡುವ ಕೆಲವರು ಪ್ರತಿಭಟನೆ ಅದೇ ರೀತಿ ಇವತ್ತು ಗಡಿಗಿರ ಜಾವ ಚಜರಂಗದಲ್ಲ ಮಾತನಾ ಪಾಕಿಸ್ತಾನ ಫ್ಲಾಗ್ ಅನ್ನು ರಸ್ತೆ ಮೇಲೆ ಆರಿಸಿ ಆರಂಭಿಕವಾಗಿ ಅವರು ಯಾವುದೇ ರೀತಿ ಅನುಮತಿಯನ್ನು ಬರೆದಿರಲಿಲ್ಲ ಮತ್ತು ಮಾಹಿತಿಯ ಒಂದು ಬಲವದ ವಾತಾವರಣ ಸೃಷ್ಟಿಯಾಗಿತ್ತು ಅದರ ಯಾರು ಅನುಷ್ಠೀಧವನ್ನು ಕೂಡ ಮಾಡಿ ಆಮೇಲೆ ನಮ್ಮ ಪೊಲೀಸರು ತಕ್ಷಣ ಕಾರ್ಯಪ್ರವೃತ್ತವಾಗಿ ಯಾರು ಮಾಡಿದರೆ ಅವರನ್ನು ಪತ್ತೆಯ ಮತ್ತು ಆರು ಜನರನ್ನು ಈಗ ಡಿಟೈನ್ ಮಾಡಿ ಮಾಡ್ತಾ ಇದ್ದೀವಿ ಮತ್ತು ಇದು ಬೇಸಿಕಲ್ಲಿ ನಾವು ಮಾಹಿತಿ ಕಲೆ ಇದು ಏನೋ ಒಂದು ಟೆರರ್ ಅಟ್ಯಾಕ್ ಆಗಿದೆ ಟಯಲ್ಗಾಮಿ ಅದರ ವಿರುದ್ಧವಾಗಿ ಇವರು ಪ್ರತಿಭಟನೆಯನ್ನು ಮಾಡಿ ಯಾರಾದರೂ ಪ್ರತಿಭಟನೆ ಮಾಡೋದು ಅಂದರೆ ಸ್ಥಳೀಯ ಪೊಲೀಸರಿಗೆ ಮಾಹಿತಿಯನ್ನು ನೀಡಿದ್ರೆ ಬರೋದು ಅನುಮತಿಯನ್ನು ಪಡೆದು ಪ್ರತಿಭಟನೆ ಪ್ರತಿಭಟನೆ ಅಂತ ನಾನು ಸೂಚನೆ ಮಾಡಿ ಏನಾದರೂ ಅನುಮತಿ ಪಡೆದಿರೋದು ಅಥವಾ ಈ ರೀತಿ ಮಾಡ್ತೀವಿ ಅನ್ನೋದು ಇವರು ಇರೋದು ಅದನ್ನೇ ನಾನು ಹೇಳಿದೆ ಪ್ರತಿಭಟನೆ ಇವರು ಮಾಡೋದ್ರ ಬಗ್ಗೆ ಮಾಹಿತಿ ತಿಳಿಸಿರಲಿಲ್ಲ ಹಾಗಾಗಿ ಒಂದು ಆರಂಭಿಕವಾಗಿ ಒಂದು ತೊಂದರೆದ ಪರಿಸ್ಥಿತಿ ರೀತಿ ಆರಂಭಿಸಿದ್ವಿ ಈಗ ಅದೊಂದು ಕ್ಲಾರಿಟಿ ಆಗಿದೆ ಬೇಸಿಕಲಿ ಇದೇನು ಒಂದು ಪಾಕಿಸ್ತಾನ ವಿರುದ್ಧವಾಗಿ ಒಂದು ಪ್ರತಿಭಟನೆ ಮಾಡಲಿಕ್ಕೆ ಒಂದು ಒಂದು ಈ ರೂಪದ ಒಂದು ಪ್ರತಿಭಟನೆ ಈ ತರ ಅನುಮತಿ ತಗೊಂಡಿಲ್ಲ ಅನ್ನೋ ರಸ್ತೆ ಏನ್ ಟೋಟಲ್ ಈ ಕೃತ್ಯನೇ ಕಾನೂನು ಬಾಯಿರ ಸರ್ ಅನುಮತಿ ತಗೊಂಡಿಲ್ಲ ಅನ್ನೋ ರಸ್ತೆ ತಪ್ಪ ಅಥವಾ ಈ ಕೃತ್ಯನೇ ಕಾನೂನು ಬಾಡಿಯ ಪ್ರತಿಭಟನೆಯನ್ನ ಇವ್ರೇನು ಅನುಮತಿ ತಗೊಂಡಿಲ್ಲ ಸಾತ್ ಗುಂಬದಲ್ಲಿ ಜನ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ ಈ ರೀತಿಯಾಗಿ ಕೆದಡಕ್ಕೆ ನಮ್ಮ ಉದ್ದೇಶ ಪೂರ್ವವಾಗಿ ಪಾಕಿಸ್ತಾನ ಜೊತೆ ಇಲ್ಲಿ ಹಚ್ಚುತ್ತಾ ಇದ್ದಾರೆ ಅಂತ ಅಲ್ಲಿ ಜನ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ ಅದೃಷ್ಟವಾಗಿ ಹೇಳ್ತಾ ಇರೋದು ಯಾರು ಯಾರು ಕೂಡ ಕಾನೂನನ್ನು ಕೈಗೆತ್ತ ಒಂದ್ ವೇಳೆ ಕಾನೂನು ಕೈಗೆತ್ಕೊಂಡ್ರೆ ಮತ್ತು ಯಾವುದೇ ರೀತಿಯ ಏನು ನೋವಿದೆ ಏನು ಘಟನೆ ಆಗಿದೆ ಕೈಗೊಂಡು ಎಲ್ಲರೂ ಅದನ್ನು ತುಂಬ ಗಂಭೀರವಾಗಿ ಎಲ್ಲರಿಗೂ ಒಂದು ಆರಂಟ್ ಆಗಿರುವಂತಹ ಅದಕ್ಕೆ ವಿರುದ್ಧವಾಗಿ ಎಲ್ಲರೂ ಒಂದು ಪ್ರತಿಭಟನೆ ಕಾನೂನಿನ ಚೌಕಟ್ಟಿನಲ್ಲಿ ಮತ್ತು ಅನುಮತಿಯನ್ನು ತೆಗೆದುಕೊಂಡು ಪ್ರತಿಭಟನೆ ಮಾಡಿ ಈಗ ಆರು ಜನರನ್ನು ವಶಕ್ಕೆ ಪಡಿಸ್ಕೊಂಡು ವಿಚಾರ ಮಾಡಿ